ಮಾರ್ಚ್ ಐದರಂದು ರೈತ ಸಂಘಟನೆಗಳು ಹೋರಾಟಕ್ಕೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಅವರ ಹೋರಾಟಕ್ಕೆ ಆಹಾರ ಧಾನ್ಯ ಮತ್ತು ಬೀಜ ವ್ಯಾಪಾರಿಗಳ ಸಂಘದ ವತಿಯಿಂದ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಲಾಗುವುದು ಎಂದು ಸಂತೋಷ ಜೀಲಂಗರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಎರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆ ಹಾನಿಯಾಗಿದೆ ಎಂದು ಕೃಷಿ ಜಂಟಿ ನಿರ್ದೇಶಕರು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಇದರಿಂದ ರೈತರಿಗೆ ಈ ವರ್ಷದಲ್ಲಿ ಯಾವುದೇ ಆದಾಯ ಬರುವುದಿಲ್ಲ. ಇದರಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ಆದ್ದರಿಂದ ಮಾರ್ಚ್ ಐದರಂದು ರೈತರು ತಮ್ಮ ನೆಟೆ ರೋಗದಿಂದ ಹಾನಿಯಾಗಿರುವ ತೊಗರಿ ಬೆಳೆಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡುವುದರೊಂದಿಗೆ ಸರ್ಕಾರ ಸಹಾಯ ಮಾಡಬೇಕಾಗುತ್ತದೆ. ಇದರಿಂದ ರೈತರ ಕಷ್ಟ ಸೂಚಿತವಾಗಿರುತ್ತದೆ. ಆದ್ದರಿಂದ ರೈತರು ತೊಗರಿ ಬೆಳೆ ಮತ್ತು ಇತರೆ ಬೇಡಿಕೆಗಳಿಗೆ ಆಗ್ರಹಿಸಿ ನಡೆಸುವ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಆದ ಕಾರಣ ರೈತರು, ವರ್ತಕರು, ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು ಎಂದು ಮನವಿ ಮಾಡಿದರು.
ನಲ್ಲಿ ಅಲ್ಲಿದ್ದಾರೆ ಅವರು. ಈ ತೊಗರಿ ಬೆಳೆಗೆ ಮತ್ತು ರೈತರು ಆತ ಯಾಕಂತಂದರೆ ಈಗ ನಾವು ಸೆಲ್ಫ್ ಆತ್ಮನಿರ್ಭರ ಭಾರತದಲ್ಲಿ ತೊಗರಿ ಬೆಳೆನಲ್ಲೂ ನಾವು ಆತ್ಮನಿರ್ಭರ ಆಗ್ಬೇಕಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರದ್ದೊಂದು ಯೋಜನೆ ಇದೆ. ಇಂಪೋರ್ಟ್ ಕಮ್ಮಿ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು, ನಾವು ಹೆಂಗೆ ಸೆಲ್ಫ್ ಡಿಪ್ ಡಿಪೆಂಡೆಂಟ್ ಆಗಬೇಕು ಅಂತ ಆ ವಿಷಯದಲ್ಲಿ ಅವ್ರು ನನಗೆ ಫೋನ್ ಮಾಡಿದರು. ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ಸರ್, ಎಂಟೈರ್ ಕಂಟ್ರಿನಲ್ಲಿ ಸುಮಾರು ಐದರಿಂದ ಆರು ಸ್ಟೇಟ್ಗಳು ತೊಗರಿ ಬೆಳಿತಾವೆ. ಕರ್ನಾಟಕ ಇರ್ಬೋದು, ಆಂಧ್ರ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಗುಜರಾತ್ ಕೆಲವು ಭಾಗದಲ್ಲಿ ಬೆಳೀತವೆ. ಬಟ್ ಇದು ತೊಗರಿ ಬೆಳೆ ಆರು ತಿಂಗಳ ಬೆಳೆ ಕನಿಷ್ಠ. ಹೆಸರು ಬೆಳೀತದೆ ನಲವತ್ತೈದು ದಿವಸದಿಂದ ಅರವತ್ತು ದಿವಸದಲ್ಲಿ ಹೆಸರು ರಾಶಿ ಬಿತ್ತೋದು ಹಿಡ್ಕೊಂಡು ಕಟಾವು ತನಕ ಎರಡು ತಿಂಗಳು ಬೆಳೆ. ಅದಕ್ಕೆ ನೀವು ಎಂಟು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಎಮ್ ಎಸ್ ಪಿ ಇಟ್ಟು ಆರು ತಿಂಗಳು ಬೆಳೀತಕ್ಕಂಥ ತೊಗರಿಗೆ ಏಳು ಸಾವಿರದ ಐದುನೂರ ಐವತ್ತು ಬೆಲೆ ಇಟ್ಟರೆ ರೈತರು ಹೆಂಗೆ ತೊಗರಿ ಬಿತ್ತಣಿಕೆ ಮಾಡಬೇಕು? ಇದಕ್ಕೆ ಯಾವುದೇ ರೀತಿ ಒಂದು ವೈಜ್ಞಾನಿಕವಾದಂಥ ಒಂದು ಬೆಲೆ ನಿಗಮ ಏನು ನಿಮ್ದು ನಿಗದಿ ಮಾಡ್ತದೆ, ಅವ್ರ ಹತ್ರ ಯಾವುದೇ ಒಂದು ಮಾಹಿತಿ ಕೊರತೆ ಇದೆ ಅಂತ ಅನಿಸ್ತದೆ ನನಗೆ. ಅಂತಂದಾಗ ಅವರಂದರು, ನಿಮ್ಮ ಸ್ಟೇಟ್ನಿಂದ ಯಾಕೆ ರಿಪ್ರೆಸೆಂಟ್ ಮಾಡಿಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವರು, ಇದ್ರ ಬಗ್ಗೆ ಕೊಡಬೇಕಲ್ಲ ಮಾಹಿತಿ ಅಂತ ಕೇಳ್ತಾರೆ ಅವ್ರು. ಅಂದ್ರೆ ಇದು ಎಲ್ಲೋ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ ಒಂದು ಮಾಹಿತಿ ಕೊರತೆ ಅದ ಅಂತ ಒಂದು ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಅದ್ರ ಜೊತೆಗೆ ನಾವು ಈಗ ತೊಗರಿ ಈಗಿರ್ತಕ್ಕಂಥ ಬೆಲೆನಲ್ಲೂ ತೊಗರಿಗೆ ರೈತರಿಗೆ ಕೂಲಿ ಕಾರ್ಮಿಕರಿಗೆ ಕೊಡೋದ್ರಲ್ಲಿ ರೈತರಿಗೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ, ಎಲ್ಲ ವೆಚ್ಚಗಳು ಹೆಚ್ಚಿಗೆ ಆಗಿದಾವೆ. ಅದರಿಂದ ಈಗ ಒಂಬತ್ತು ಸಾವಿರ ರೇಟ್ ಇದ್ದರೂ ಅವ್ರಿಗೆ ದುಡ್ಡು ಉಳಿಯಂಗಿಲ್ಲ. ಅದರಿಂದ ತೊಗರಿ ಬೆಂಬಲ ಬೆಲೆ ಜಾಸ್ತಿ ಮಾಡಬೇಕು. ಇದಕ್ಕೆ ನಾನು ಇನ್ನೊಂದು ಹೇಳ್ತೀನಿ, ಬರ್ತಕ್ಕಂಥ ಮೂರ್ನಾಲ್ಕು ಮುಂದಿನ ವಾರದಲ್ಲಿ ನಮ್ಮ ರಾಜ್ಯ ಸರ್ಕಾರದ ಬಜೆಟ್ ಇದೆ,
ಇವತ್ತೇ ಇವತ್ತು ಇವತ್ತು
ಏಳನೇ ತಾರೀಕಿದೆ.
ಏಳನೇ ತಾರೀಕು.
ಹ್ಞೂ ಅಸೆಂಬ್ಲಿ ಹ್ಞೂ.
ಹಾಂ, ಈ ಬಜೆಟಲ್ಲಿ ನಮ್ಮ ತೊಗರಿ ಮಂಡಳಿಗೆ ಕನಿಷ್ಠ ನೂರು ಕೋಟಿ ರೂಪಾಯಿ ಅಲಾಟ್ಮೆಂಟ್ ಮಾಡಬೇಕು. ಯಾಕಂತಂದರೆ ಕಲಬುರಗಿ ಜಿಲ್ಲೆ ಒಂದೇ ತೊಗರಿ ಬೆಳತಕ್ಕಂಥ ಜಿಲ್ಲೆಯಾಗಿ ಉಳಿದಿಲ್ಲ ಈಗ ಕರ್ನಾಟಕದಲ್ಲಿ, ಹಂತ ಹಂತವಾಗಿ ವಿಸ್ತಾರ ಆಗ್ಲತ್ತದ. ಈಗ ಬಳ್ಳಾರಿ ಈ ಡಿಸ್ ಈ ವರ್ಷ ಬಳ್ಳಾರಿ, ಕೊಪ್ಪಳ, ಬಿಜಾಪುರ, ಬಾಗಲಕೋಟೆ, ಯಾದಗಿರಿ, ಬೀದರ್, ಗುಲ್ಬರ್ಗ ಹಿಂಗೆ ಸುಮಾರು ಎಂಟರಿಂದ ಒಂಬತ್ತು ಜಿಲ್ಲೆಗಳಲ್ಲಿ ತೊಗರಿ ಬೆಳೆದಿದ್ದಾರೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.